Manjunath ಶ್ರೀಮಂತ ಏನೋ ಆಗಿರ್ತಾನೆ. ಆ ಊರಲ್ಲಿ ಎಲ್ರಿಗಿಂತನೂ ಮಂಜುನಾಥೆ ತುಂಬ ಶ್ರೀಮಂತಿಕೆ ಇರೋ ವ್ಯಕ್ತಿ. ಆದರೂ ಕೂಡ ಅವನಿಗೆ ಜಿಪುಣ್ತನ ಅನ್ನೋದು ಎಷ್ಟಿರುತ್ತೆ ಅಂದರೆ, ಅವ್ನು ಇರೋದು, ಊಟ ತಿಂಡಿ ಮಾಡೋದೆಲ್ಲ ನೋಡ್ಬಿಟ್ರೆ ಪಾಪ ಏನು ತಿನ್ನೋದಕ್ಕೂ ಇವ್ರ ಮನೇಲಿ ಗತಿ ಇಲ್ವೇನೋ ಅನ್ನೋ ಥರ ಎಲ್ಲರೂ ಅಂದ್ಕೊಳ್ತಾ ಇರ್ತಾರೆ. ಅಷ್ಟು ಜಿಪ್ಣ ಆಗಿರ್ತಾನೆ. ಇವನಿಗೆ ಒಬ್ಬ ಮಗ, ಸೊಸೆ, ಮಗಳು, ಹೆಂಡತಿ ಎಲ್ಲರೂ ಇರ್ತಾರೆ. ಮನೆಗೆ ಸೊಸೆ ಬಂದಿದ್ದಾಳೆ ರೂಪಾ. ಮಾವ ಮಾಡೋ ಜಿಪುಣ್ತನ ನೋಡಿ ಹೇಗೆ ರಿಯಾಕ್ಟ್ ಆಗ್ತಾಳೆ ಅನ್ನೋದನ್ನ ಇವತ್ತು ನೋಡೋಣ. ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಓ ಅರೆ ರೂಪಾ, ಇದೇನೇ ಇದು? ಮದುವೆ ಆದಮೇಲೆ ನಾನು ಇನ್ನ ನೋಡೇ ಇರಲಿಲ್ಲ ನೋಡು. ನೋಡದೆ ತುಂಬ ದಿನ ಆಗಿತ್ತು ಕಣೆ. ಏನು ಈ ಕಡೆ ಬಂದ್ಬಿಟ್ಟಿದ್ಯಾ? ಅದೇನಿಲ್ಲ ಕಣೆ, ಹೀಗೆ ಮನೇಲಿ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಮಾವ ಬೇರೆ ಮನೇಲಿ ಇರಲಿಲ್ಲ, ಹೊರಗಡೆ ಎಲ್ಲಿಗೋ ಹೋಗಿದ್ದಾರೆ. ಹಾಗಾಗಿ ಅತ್ತೆ ನನಗೆ ಹೋಗಿ ರೇಷನ್ ತಗೊಂಡ್ ಬಾ ಅಂತ ಹೇಳಿದ್ರು. ನಾನು ಮಾರ್ಕೆಟಿಗೆ ಹೋಗೋಣ ಅಂತ ಹೊರಟಿದ್ದೆ. ಅದು ಇಲ್ಲೇ ಹೋಗ್ಬೇಕಲ್ಲ, ಇದೇ ಹತ್ರ ಆಗತ್ತೆ ಅಂತ ಇಲ್ಲೇ ಬಂದೆ. ಓ ಹೌದೇನೆ, ನಾನು ಅಷ್ಟೇ ಕಣೆ, ಮನೇಲಿ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ಮಾರ್ಕೆಟಿಗೆ ಹೋಗೋಣ ಅಂತ ಹೊರಟಿದ್ದೆ. ನನಗೆ ಗೊತ್ತೇ ಇರಲಿಲ್ಲ ನೋಡು ನಿಮ್ಮನೆ ಇಲ್ಲಿ ಅಂತ. ಗೊತ್ತಿದ್ದಿದ್ರೆ ನಾನೇ ನಿಮ್ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೆ. ನನಗೂ ಗೊತ್ತಿರಲಿಲ್ಲ ಕಣೆ, ನಾವು ರೀಸೆಂಟಾಗಿ ಇಲ್ಲಿಗೆ ಬಂದಿರೋದು. ನನ್ನ ಗಂಡಂಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿದೆ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲ ಅಂದಿದ್ರೆ ಇಲ್ಲಿಗೆ ಬರ್ತಿರ್ಲಿಲ್ಲ. ನನಗೂ ನೀನು ಇಲ್ಲಿದ್ಯಾ ಅಂತ ಗೊತ್ತೇ ಆಗ್ತಿರ್ಲಿಲ್ಲ ನೋಡು. ಓ ಹೌದಲ್ವಾ, ನೀನ್ ಗಂಡನ ಜೊತೆ ಹೊರಗಡೆ ಇದ್ದೆ ತಾನೆ, ಅತ್ತೆ ಮಾವ ಮಾತ್ರನಾ ಇಲ್ಲಿರೋದು? ಸರಿ ಬಾ, ಹಾಗಾದ್ರೆ ನಾನು ನೀನು ಒಟ್ಟಿಗೆ ಹೋಗ್ಬರೋಣ ಮಾರ್ಕೆಟ್ಗೆ. ಹಾ ಹೌದು ಕಣೆ, ಇಷ್ಟು ದಿನ ನಾವು ಹೊರಗಡೆನೇ ಇದ್ವಿ, ಅತ್ತೆ ಮಾವ ಮಾತ್ರ ಇಲ್ಲಿದ್ರು. ಇನ್ಮೇಲಿಂದ ನಾವು ಇಲ್ಲೇ ಇರ್ತೀವಿ. ಸರಿ ಬಾ, ಹಾಗಾದ್ರೆ ಇಬ್ರು ಒಟ್ಟಿಗೆ ಹೋಗ್ಬರೋಣ. ರೂಪಾ ಇರೇ, ಪಾಪ ಯಾರೋ ಭಿಕ್ಷುಕ ಬರ್ತಿದ್ದಾನೆ ಅನ್ಸ್ತಿದೆ. ಅವನ ಬಟ್ಟೆ ಎಲ್ಲ ನೋಡ್ಬಿಟ್ರೆ ಪಾಪ ಕಣೆ, ಎಷ್ಟು ದಿನ ಆಗಿದ್ಯೋ ಊಟ ಮಾಡ್ದೇನೆ ಅನ್ಸ್ತಿದೆ. ಹೌದು ಕಣೆ, ಅವನ ಬಟ್ಟೆ ಎಲ್ಲ ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ಪಾಪ, ನನ್ನ ಹತ್ರ ಎಷ್ಟಿದೆಯೋ ಅದೇ ದುಡ್ಡಲ್ಲೇ ಊಟ ಏನಾದ್ರೂ ಕೊಡಿಸ್ತೀನಿ ಬಾ ಹಾಗಾದ್ರೆ. ಮಾವ ನೀವು? ಅಯ್ಯೋ ದೇವ್ರೇ, ಇದೇನ್ ಮಾವ ನಿಮ್ಮ ಅವತಾರ? ರೂಪಾ, ಇವ್ರು ನಿನ್ ಮಾವನ? ಏನೇ ಹೇಳ್ತಿದ್ಯಾ? ಇವ್ರು ನೋಡಿದ್ರೆ ಹಾದಿನಲ್ಲಿ ಭಿಕ್ಷೆ ಎತ್ತೋರ್ ಹಾಗಿದಾರಲ್ವೇ? ಅವ್ರ ವೇಷ ಭೂಷಣ ನೋಡಿದ್ರೆ ಊಟಕ್ಕೂ ಗತಿ ಇಲ್ದೇ ಇರೋ ಹಾಗಿದೆ. ಇವರು ನಿನ್ ಮಾವನ? ಏನ್ ಮಾವ ಇದು, ಈ ತರ ಹರಿದೋಗಿರೋ ಬಟ್ಟೆ ಹಾಕೊಂಡು ಹೀಗ್ ಊರೆಲ್ಲ ತಿರುಗ್ತಾ ಇದೀರಲ್ಲ, ನೋಡ್ದವ್ರೆಲ್ಲ ಏನ್ ಅನ್ಕೊಳ್ಳಲ್ಲ? ರೂಪಾ ಏನೇ ಇದು, ನಿನ್ ಫ್ಯಾಮಿಲಿ ಹೀಗೆ ಅಂತ ನನಗ್ ಗೊತ್ತಿರ್ಲಿಲ್ಲ ಮಾರಾಯ್ತಿ. ಸಾರಿ ಕಣೆ, ನಾನ್ ನಿನ್ ಜೊತೆ ಎಲ್ಗೂ ಬರಲ್ಲ. ನಾನ್ ನಿನ್ ಜೊತೆ ಇರೋದ್ ನೋಡಿದ್ರೆ ಎಲ್ರು ಆಮೇಲೆ ನನ್ ಬಗ್ಗೆನೂ ಆಡ್ಕೋತಾರೆ ನಿಮ್ ತರನೇ ಅಂತ. ಎಲ್ಲ ಇದ್ದನು ಏನು ಇಲ್ದಿರೋ ಹಾಗೆ ಭಿಕ್ಷೆ ಬೇಡ ಅಂತ ಕೆಲಸ ಮಾತ್ರ ನಾನ್ ಮಾಡಲ್ಲ. ಛೀ.
ರೀ, ನಿಮ್ಗೇನ್ರಿ ಆಗಿದೆ ಅಂತದ್ದು? ಅಲ್ಲ, ಜಿಪುಣ್ತನ ಇರ್ಬೇಕು, ಆದ್ರೆ ಹೀಗೆ ಮಾನ ಮರ್ಯಾದೆನೂ ಬಿಟ್ಟು ಬದುಕೋತಾರನ?
ಲೇ ಕುಸ್ಮಾ, ನಿನ್ಗದೆಲ್ಲ ಅರ್ಥ ಆಗಲ್ಲ ಕಣೆ. ನಮ್ಮ ಹತ್ರ ಎಷ್ಟೇ ಇದ್ರೂ ಅದನ್ನ ತೋರ್ಸ್ಕೊಳ್ಬಾರ್ದು ಕಣೆ. ಇವಾಗ ನೋಡು, ಈಗ ಬಟ್ಟೆ ಹಾಕೊಂಡು ಊರೆಲ್ಲ ಓಡಾಡ್ಕೊಂಡು ಬಂದಿರೋದಕ್ಕೆ ನನಗೆ ಬೆಳಗ್ಗೆ ಬೆಳಗ್ಗೆನೆ 1000 ರೂಪಾಯಿ ದುಡಿಮೆ ಆಗಿದೆ. ಸುಮ್ಮನೆ ನಿನ್ನ ಮಗನೂ ಆಫೀಸ್ ಕೆಲಸ ಬಿಡಿಸಿ ನನ್ನ ಹಾಗೆ ನನ್ನ ಕೆಲಸ ಮಾಡೋದಕ್ಕೆ ಹೇಳು, ಆರಾಮಾಗಿ ದುಡಿಮೆ ಮಾಡ್ಬೋದು.
ಅಯ್ಯೋ, ಏನತ್ತೆ ಇದು? ಮಾವ ಇಷ್ಟೊಂದು ಜಿಪ್ಪುಂಡ, ನನ್ಗಂತೂ ನಂಬೋದಕ್ಕೆ ಆಗ್ತಿಲ್ಲ. ಅಲ್ಲ, ನಮ್ ಮದ್ವೆನ ಅಷ್ಟು ಗ್ರ್ಯಾಂಡ್ ಆಗಿ ಹೇಗ್ ಮಾಡಿದ್ರು ಅತ್ತೆ? ಅಯ್ಯೋ ಅಮ್ಮ ರೂಪ, ನಿನ್ ಮದ್ವೆ ಆಗಿರೋದೆ ಯಾರ್ದೋ ಮಂಟಪದಲ್ಲಿ. ಅತ್ತೆ, ಏನ್ ಹೇಳ್ತಿದ್ರ ನೀವು? ಹೌದಮ್ಮ ರೂಪ, ಯಾರೋ ಗೋಧೂಳಿ ಲಗ್ನದಲ್ಲಿ ಮದ್ವೆ ಆಗಿದ್ರಂತೆ ರಾತ್ರಿ. ಅವ್ರು ಹೋದ್ಮೇಲೆ ನಿಮ್ಮ ಮಾವ ಇದೆಲ್ಲಾನು ನಾನೇ ಕ್ಲೀನ್ ಮಾಡ್ತೀನಿ, ಆದ್ರೆ ಇವತ್ ಒಂದ್ ದಿನದ ಮಟ್ಟಿಗೆ ಈ ಮಂಟಪನ ನನಗೆ ಫ್ರೀಯಾಗಿ ಕೊಡ್ಬೇಕು ಅಂತ ಹೇಳಿದ್ರಂತೆ. ಹೇಗೂ ಕ್ಲೀನ್ ಮಾಡ್ಸಿದ್ರೆ ದುಡ್ಡು ಕೊಡ್ಬೇಕಲ್ಲ, ಅದನ್ನೇ ಇವನಿಗೆ ಕೊಟ್ರಾಯ್ತು ಅಂತ ಅವ್ರು ಕೂಡ ಇವ್ರ ಮಾತಿಗೆ ಒಪ್ಕೊಂಡಿದ್ದಾರೆ. ನಿನ್ ಮಾವ ಏನು ಸಾಮಾನ್ಯ ಜಿಪ್ನ ಅಲ್ಲ ಕಣಮ್ಮ, ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗತ್ತೆ ನಿನ್ ಮಾವನ್ ಜಿಪುಣ್ತನ ಎಷ್ಟಿದೆ ಅಂತ. ರೂಪನಿಗೆ ತನ್ನ ಮಾವನ್ ಜಿಪುಣ್ತನದ ಬಗ್ಗೆ ಸ್ವಲ್ಪನೂ ಊಹೆನ್ ಕೂಡ ಇರೋದಿಲ್ಲ. ಆದ್ರೆ ಮದ್ವೆ ಆಗಿ ಒಂದ್ ಸ್ವಲ್ಪ ದಿನದಲ್ಲೇ ಮಾವನ್ ಜಿಪುಣ್ತನ ಎಷ್ಟ್ರ ಮಟ್ಟಿಗಿದೆ ಅನ್ನೋದು ಅವಳಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಇದರಿಂದ ಅವ್ರ ಮನೆಯವ್ರಿಗೂ ಅವಮಾನ ಆಗ್ತಾ ಇರತ್ತೆ. ಆದ್ರೆ ಮಂಜುನಾಥ್ ಮಾತ್ರ ತನ್ನ ಬುದ್ಧಿನ ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಳೋದೇ ಇಲ್ಲ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಅದು ಮಾವ, ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ನಿಮ್ಮ ಮಗ ಬೇರೆ ಮನೇಲಿಲ್ಲ, ನನಗೆ ಸ್ವಲ್ಪ ದುಡ್ಡು ಕೊಡ್ತೀರಾ?
ಓ ಹೌದಮ್ಮ, ಸರಿ ಇರೋಮ್ಮ ಕೊಡ್ತೀನಿ. ಆದರೆ ಪೂರ್ತಿ ಖಾಲಿ ಮಾಡ್ಕೊಂಡು ಬರಬಾರ್ದು ಆಯ್ತಾ?
ಓ ಪುಣ್ಯ, ಮಾವ ಹಾಗಾದ್ರೆ ನನಗೆ ಸ್ವಲ್ಪ ಜಾಸ್ತಿನೇ ದುಡ್ಡು ಕೊಡ್ತಾರೆ ಅನ್ಸುತ್ತೆ. ಎಲ್ಲಿ ಇವಾಗ್ಲೂ ದುಡ್ಡಿಲ್ಲ ಅಂತ ಹೇಳ್ತಾರೇನೋ ಅನ್ಕೊಂಡಿದ್ದೆ. ಪಾ, ಒಳ್ಳೇದಾಯ್ತು.
ತಗೊಳಮ್ಮ ರೂಪ, ಹುಷಾರಾಗಿ ಖರ್ಚು ಮಾಡು ಆಯ್ತಾ?
ಹಾ, ಇದೇನ್ ಮಾವ ಇದು? 100 ರೂಪಾಯಿ ಕೊಟ್ಟು ಇದನ್ನ ಹುಷಾರಾಗಿ ಖರ್ಚು ಮಾಡ್ಕೊಂಡ್ ಬಾ ಅಂತೀರಾ, ಅದು ಅಲ್ದೇನೆ ಇದ್ರಲ್ಲೂ ಉಳ್ಸ್ಕೊಂಡ್ ಬಾ ಅಂತಿದ್ದೀರಲ್ಲ.
ಅಯ್ಯೋ, ಇದೇ ನಮ್ಮ ರೂಪ ಹೀಗೆ ಹೇಳ್ತಿದ್ಯಾ ನೀನು ಅಂತಾನೆ 100 ರೂಪಾಯಿ ಕೊಟ್ಟಿದ್ದೀನಿ ನಾನು. ನಿನ್ನ ಅತ್ತೆಗಾಗಿದ್ರೆ 50 ರೂಪಾಯಿ ಕೊಡ್ತಾ ಇದ್ದೆ, ನಿನಗೆ ಅಂತ ಒಂದು 50 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ, ಎಂಜಾಯ್ ಮಾಡು.
ಹೌದು ಅದಕ್ಕೆ ನಮ್ಮ ಮನೆಯಲ್ಲಿ ನೀವೇ ಲಕ್ಕಿ ಪರ್ಸನ್ ಗೊತ್ತಾ? ನಾನೇನಾದ್ರೂ ಹೊರಗಡೆ ಹೊರಟ್ರೆ 40 ರೂಪಾಯಿ ಕೊಡ್ತಾರೆ, ಅದ್ರಲ್ಲೂ ಉಳಿಸ್ಕೊಂಡ್ ಬಾ ಅಂತಾರೆ. ಏನ್ ಹೇಳ್ತಿದ್ಯಾ ಪಿಂಕಿ ನೀನು? 40 ರೂಪಾಯಿನಲ್ಲಿ ಏನ್ ಉಳ್ಸೋದಕ್ ಬರುತ್ತೆ ಹೇಳು?
ನೋಡಮ್ಮ ರೂಪ, ನಾವು ಎಷ್ಟೇ ದುಡ್ಡು ತಗೊಂಡೋದ್ರೂ ಅಷ್ಟೇ, 10 ರೂಪಾಯಿ ತಗೊಂಡೋದ್ರೆ 5 ರೂಪಾಯಿ ಖರ್ಚು ಮಾಡಿ 5 ರೂಪಾಯಿ ಉಳ್ಸ್ಕೊಂಡು ಬರ್ಬೇಕಮ್ಮ. ಯಾಕಂದ್ರೆ ಮುಂದೆ ಏನಾದರೂ ಕಷ್ಟ ಅಂತ ಬಂದರೆ ಅದು ಉಪಯೋಗಕ್ಕೆ ಬರುತ್ತೆ.
ಏನತ್ತೆ ಅಲ್ಲ, ಕೊಟ್ಟಿರೋದೇ 100 ರೂಪಾಯಿ, ಅದನ್ನು ಉಳ್ಸ್ಕೊಂಡ್ ಬಾ ಅಂತಿದಾರಲ್ಲ ನಿಮ್ ಗಂಡ. ಅಮ್ಮ ರೂಪ, ಅವ್ರು ಸ್ವಲ್ಪ ಹಾಗೇನೆ, ಏನ್ ಮಾಡೋದು ಹೇಳು? ಮೊದ್ಲಿಂದಾನು ಆ ಜಿಪುಣ್ತನ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ಕೋಟಿ ಕೋಟಿ ಆದ್ರೂ 1 ರೂಪಾಯಿ ಖರ್ಚು ಮಾಡೋದಿಲ್ಲ ಅವರು. ಅಷ್ಟು ಜಿಪುಣ್ತನ ಅವ್ರಿಗೆ. ಎಲ್ಲ ಕೂಡಿಟ್ಟು ಕೂಡಿಟ್ಟು ಎಲ್ಲಿಡ್ತಾರೋ ಏನೋ. ಇವ್ರು ಹೀಗ್ ಮಾಡ್ತಾರೆ ಅಂತಾನೆ ನಾನು ಅವ್ರ ಮನೇಲಿ ಇಲ್ದೇ ಇರುವಾಗ ಪಿಟಾರಿಯಿಂದ ಒಂದ್ ಸ್ವಲ್ಪ ದುಡ್ಡು ಎತ್ಕೊಂಡ್ಬಿಡ್ತೀನಿ, ಬಾ ಅದ್ರಲ್ಲೇ ನಿನ್ ಖರ್ಚಿಗೆ ಕೊಡ್ತೀನಿ. ಮಂಜುನಾಥ್ ಮೊದ್ಲಿಂದಾನು ಹೀಗೆ 100 ರೂಪಾಯಿ ಖರ್ಚು ಮಾಡ್ಬೇಕು, 100 ರೂಪಾಯಿ ಕೊಡ್ಬೇಕು ಅಂದ್ರು 1000 ಸರಿ ಯೋಚನೆ ಮಾಡ್ತಾ ಇರ್ತಾನೆ. ಪಾಪ ಮೊದ್ಲಿಂದಾನು ಕಷ್ಟಪಟ್ಟು ಸಂಸಾರನ ಕಟ್ಟಿರ್ತಾನೆ. ಹಾಗಾಗಿ 1 ರೂಪಾಯಿನೂ ಖರ್ಚು ಮಾಡುವಾಗ ತುಂಬಾ ಯೋಚನೆ ಮಾಡಿ ಖರ್ಚು ಮಾಡ್ತಾ ಇರ್ತಾನೆ. ರೂಪನಿಗೆ ಇದೆಲ್ಲ ಸ್ವಲ್ಪ ಹಿಂಸೆನೆ ಅನ್ನಿಸ್ತಾ ಇರುತ್ತೆ. ಆದ್ರೆ ಏನ್ ಮಾಡೋದು, ಗಂಡನ್ ಮನೆ ಅಡ್ಜಸ್ಟ್ ಮಾಡ್ಕೊಂಡ್ಲೇಬೇಕು. ಅಮ್ಮ, ನನ್ಗೆ ಈ ಮನೆಯಲ್ಲಿ ಇರೋದಕ್ಕೆ ಹಿಂಸೆ ಆಗ್ತಿದೆ ಕಣೆ. ಯಾವಾಗ ನೋಡಿದ್ರು ಮಾವ 1 ರೂಪಾಯಿನೂ ಖರ್ಚು ಮಾಡಲ್ಲ. ಎಷ್ಟು ಜಿಪಣ ಅಂದ್ರೆ ಬಟ್ಟೆ ಕೂಡ ಚೆನ್ನಾಗಿರೋದು ಹಾಕೊಳ್ಳಲ್ಲ ಕಣೆ. ನನ್ಗಂತೂ ನೋಡಿ ನೋಡಿ ಸಾಕಾಗಿದೆ. ಎಲ್ಲರೂ ನಮ್ಮ ಬಗ್ಗೆ ಆಡ್ಕೊಳ್ತಾರೆ. ಮಾವಂಗೆ ಎಷ್ಟು ಹೇಳಿದ್ರು ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಛೇ, ಅದಕ್ಕೆ ನಾನು ನನ್ನ ಗಂಡ ಬೇರೆ ಮನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನನ್ನ ಗಂಡನ ಕರ್ಕೊಂಡು ಬೇರೆ ಇರ್ತೀನಿ. ಲೇ, ನಿನ್ಗೇನ್ ತಲೆ ಕೆಟ್ಟಿದ್ಯಾ? ನಿನ್ ಮಾವ ಜಿಪ್ನ ಇರ್ಬೋದು, ಆದ್ರೆ ಕೆಟ್ಟವರಲ್ಲ ಕಣೆ. ಅವ್ರ ಜೀವನದಲ್ಲಿ ಕಷ್ಟಪಟ್ಟು ಸಂಸಾರನ ಸಾಗಿಸಿದ್ದಾರೆ. ಮೊದಲು ಅವ್ರು ಸಿಂಪಲ್ ಆಗೇ ಇದ್ದವರು, ಇವಾಗ್ಲೂ ಹಾಗೆ ಇದ್ದಾರೆ. ಅಲ್ಲಮ್ಮ, ಅವ್ರು ಕಷ್ಟಪಟ್ಟಿದ್ದಾರೆ ನಿಜ, ಹಾಗಂತ ಎಲ್ರೂ ಆಡ್ಕೊಳ್ಳೋ ಹಾಗ ಬದುಕೋದು? ಇರೋದ್ರಲ್ಲಿ ಸ್ವಲ್ಪ ಖರ್ಚು ಮಾಡಿದ್ರೆ ಅಂತದ್ ಏನ್ ಕಳ್ಕೊತಾರೆ ಅವರು? ನೋಡು ರೂಪ, ಅದೇನೇ ಆಗಿರ್ಲಿ, ಅವ್ರು ಇರೋ ಅಷ್ಟು ದಿನ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿ ಅವ್ರು ಹೇಳ್ದಂಗೆ ಇರಿ. ಅವರೆಲ್ಲ ಈಗ ಒಟ್ಟಾಗ್ತಿರೋದು ಯಾರಿಗೆ ಹೇಳು? ಎಲ್ಲ ನಿಮ್ಗೆ ತಾನೆ, ಬೇರೆ ಯಾರಿಗೋ ಕೊಟ್ಟೋಗ್ತಾರಾ? ಅವ್ರು ಇರೋ ಅಷ್ಟು ದಿನ ಅವ್ರದ್ದೇ ರಾಯಭಾರ ಮಾಡ್ತಾರೆ. ಅವ್ರ ಕೈಕಾಲೆಲ್ಲ ನಿಂತ ಮೇಲೆ ನಿಮ್ಗೆ ಇಷ್ಟ ಬಂದಂಗ್ ಬದುಕಿ. ರೂಪನಿಗೆ ಮಾವನ ಅವತಾರ ನೋಡಿ ನೋಡಿ ಸಾಕಾಗಿ ಹೋಗಿರತ್ತೆ. ಗಂಡನ್ ಕರ್ಕೊಂಡು ಬೇರೆ ಹೋಗ್ಬೇಕು ಅನ್ಕೊಂಡಿರ್ತಾಳೆ. ಆದ್ರೆ ಅವಳ ತಾಯಿ ಸರಿಯಾಗಿ ಬೈದು ಬುದ್ಧಿ ಹೇಳ್ತಾಳೆ. ಅದೇ ಕಾರಣಕ್ಕೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ರೂಪ ಸಂಸಾರ ನಡೆಸ್ತಾ ಇರ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಸಡನ್ ಆಗಿ ಮಳೆ ಗಾಳಿ ತುಂಬಾ ಭೀಕರವಾಗಿ ಬಂದಿದ್ರಿಂದ ನೀರಿನ ರಭಸಕ್ಕೆ ಮನೆಯೆಲ್ಲ ಕೊಚ್ಕೊಂಡು ಹೋಗತ್ತೆ. ಅಯ್ಯಯ್ಯೋ, ಇದೇನ್ರಿ ಇದು ಹೀಗಾಗೋಯ್ತು? ನಿಲ್ಲೋದಕ್ ಒಂದ್ ಸೂರು ಇಲ್ದಿರೋ ಹಾಗಾಯ್ತಲ್ರಿ. ಇವಾಗ ಏನ್ರಿ ಮಾಡೋದು? ಈ ಮಕ್ಳನ್ನೆಲ್ಲ ಬೀದಿಗೆ ಹಾಕೋದೇನ್ರಿ?
ಕುಸುಮ, ಯಾಕೆ ಚಿಂತೆ ಮಾಡ್ತೀಯಾ? ಇವಾಗ ಚಿಂತೆ ಮಾಡಿ ಹತ್ತು ಕರೆದ್ರೆ ಹೋಗಿರೋದೇನು ವಾಪಸ್ ಬರುತ್ತಾನೆ. ಇವಾಗ ಬಾ, ನಾನಿದ್ದೀನಲ್ವಾ?
ಮಂಜುನಾಥ್ ಜಿಪುಣ್ತನ ಮಾಡಿ ಉಳಿಸಿರೋ ದುಡ್ಡಲ್ಲೇ ಒಂದು ದೊಡ್ಡ ಮನೆನ ತಗೊಂಡಿರ್ತಾನೆ. ತನ್ನ ಸಂಸಾರನ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ಮಾವ, ನೀವು ಜಿಪುಣ್ತನ ಮಾಡುವಾಗ ನನಗೆ ತುಂಬಾ ಹಿಂಸೆ ಅನ್ನಿಸ್ತಾ ಇತ್ತು. ಆದ್ರೆ ಇವತ್ತು ನಾವೆಲ್ಲಾನು ಕಳ್ಕೊಂಡು ಬೀದಿನಲ್ಲಿದ್ದಾಗ ನೀವು ಧೈರ್ಯವಾಗಿ ಈ ಮನೆಗೆ ಕರ್ಕೊಂಡು ಬಂದ್ರಿ. ನೀವು ಹೇಳಿದ್ ನಿಜ ಮಾವ. 10 ರೂಪಾಯಿ ತಗೊಂಡೋದ್ರೆ 5 ರೂಪಾಯಿ ಖರ್ಚು ಮಾಡಿ 5 ರೂಪಾಯಿ ಉಳಿಸ್ಕೊಂಡು ಬರಬೇಕು. ಮುಂದೆ ಕಷ್ಟದಲ್ಲಿರುವಾಗ ನಮಗೆ ಉಪಯೋಗ ಆಗತ್ತೆ. ಇನ್ಮೇಲಿಂದ ನೀವು ಹೇಳ್ದಾಗೆ ನನ್ನ ಖರ್ಚಿನಲ್ಲಿ ಸ್ವಲ್ಪ ಕಡಿಮೆ ಮಾಡೇ ಮಾಡ್ಕೊಳ್ತೀನಿ ಮಾವ.
ನೋಡಮ್ಮ ರೂಪ, ಕಷ್ಟ ಅನ್ನೋದು ಹೇಳಿ ಕೇಳಿ ಬರೋದಿಲ್ಲ. ಹಾಗಾಗಿ ನಮ್ಮ ಜಾಗೃತಿಲಿ ನಾವಿರಬೇಕು. ಇದೆ ಅಂತ ಆಡಂಬರ ಮಾಡ್ಕೊಂಡು ತಿರುಗಿ ಎಲ್ಲನೂ ಖಾಲಿ ಮಾಡಿಬಿಡ್ಬಾರ್ದು.
ಮಂಜುನಾಥ್ ಹೇಳಿರೋ ಮಾತು ಸತ್ಯವಾದ್ದು. ಯಾಕಂದ್ರೆ ನಮ್ಮ ಕೈನಲ್ಲಿರೋ ಹಣನ ಅಷ್ಟು ಖಾಲಿ ಮಾಡ್ಕೊಂಡು ಬರಬಾರ್ದು. 10 ರೂಪಾಯಿ ಖರ್ಚು ಮಾಡಿದ್ರು 2 ರೂಪಾಯಿನಾದರೂ ಉಳಿಸ್ಕೊಂಡು ಬರಬೇಕು. ಮುಂದೆ ಒಂದಿನ ನಾವೇನಾದರೂ ಕಷ್ಟದಲ್ಲಿರುವಾಗ ನಾವು ಬೀದಿಗೆ ಬೀಳಬಾರ್ದು ಅಂದರೆ ನಾವು ಇವಾಗಲೇ ಸೇವಿಂಗ್ಸ್ ಅಂತ ಮಾಡ್ತಾ ಇರಬೇಕು. ಮಾಡೋ ಖರ್ಚಿನಲ್ಲಿ ಸ್ವಲ್ಪನಾದರೂ ಉಳಿಸೋ ಯೋಚನೆ ಮಾಡಿ. ಸುಕನ್ಯಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಂಗಿ ಬರ್ಡೇ ಇವತ್ತು ವಿಶ್ ಮಾಡಿ ಅಂತ. ಹಾಯ್ ಮೇಘನಾ, ವಿಶ್ you happy birthday. ಹಾಗೆ ನೀತು ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ನೀತು, ಹೇಗಿದ್ದೀರಾ? ಹಾಗೆ ಅಂಬಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಆದಿತ್ಯ, ಹಾಯ್ ಅರ್ಪಿತಾ, ಹೇಗಿದ್ದೀರಾ? ಮಂಜು ದೇವಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗ ರಜತ್, ಹಾಗೆ ಯದುವೀರ್, ಅನುಷಾ, ಪ್ರಣವ್, ಶುಭ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.